ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi hassan. Hasanamba Siddeshwara ಜಾತ್ರಾ ಆ, ಮಹೋತ್ಸವ ಅಂಗವಾಗಿ ನಮ್ಮ hassan ನಗರದ ಜಿಲ್ಲಾಡಳಿತ ಹಾಗೆ ಆ, ತೋಟಗಾರಿಕೆ ಇಲಾಖೆ ವತಿಯಿಂದ ಅಕ್ಟೋಬರ್ ಹದಿನೇಳರಿಂದ ಅಕ್ಟೋಬರ್ ಇಪ್ಪತ್ತರವರೆಗೆ ನಾಲ್ಕು ದಿನ ಆ, ಫಲಪುಷ್ಪ ಪ್ರದರ್ಶನನ ಏರ್ಪಡಿಸಲಾಗಿದೆ. ಇದೇ ನಮ್ಮ hassan ನಗರದ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ. ಸೊ ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ ನಮ್ಮ ಜೊತೆ. ಶ್ರೀಕೃಷ್ಣ ಹೋಟೆಲ್ ಅಪೋಸಿಟ್ ಈ ನಮ್ಮ ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ Hassan silver jubilee orchard park ಇದೆ. ನಾವೀಗ ಒಳಗಡೆ ಎಂಟರ್ ಆಗ್ತಾ ಇದೀವಿ. ನಾವೀಗ ಒಳಗಡೆ ಎಂಟರ್ ಆಗ್ತಾ ಇದೀವಿ. ನಮ್ಮ ಬಲ ಸೈಡಿಗೆ ಇವಾಗ ಇಲ್ಲಿ ರಾಧಾಕೃಷ್ಣ ಮೂರ್ತಿಯನ್ನ ಮಾಡಿ ಆ, ಇಟ್ಟಿದ್ದಾರೆ. ಸುಂದರವಾಗಿ ಮಾಡಿದ್ದಾರೆ ಅಂತ. ಹೂಗಳಿಂದ ಫುಲ್ ಅಲಂಕಾರಗೊಂಡಿದೆ. ನೋಡ್ತಾ ಇದ್ದೀರಾ. ನಾಳೆ ಈ ಈ ಉದ್ಘಾಟನಾ ಸಮಾರಂಭ ಇದೆ. ಅಲ್ಲಿವರೆಗೂ ಈ ಮೂರ್ತಿನ ಆ ಹೀಗೆ ಇಟ್ಟಿರ್ತಾರೆ.
ಫಲಪುಷ್ಪ ಪ್ರದರ್ಶನಕ್ಕೆ ಆ, ಪ್ರವೇಶ ಶುಲ್ಕ ಇರುತ್ತೆ. ವಯಸ್ಕರಿಗೆ ಇಪ್ಪತ್ತು ರೂಪಾಯಿ, ಹಾಗೆ ಮಕ್ಕಳಿಗೆ ಹತ್ತು ರೂಪಾಯಿ. ಆ, ಕೆಲವು ಮಕ್ಕಳು ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್ನಲ್ಲಿ ಬಂದಿದ್ರೆ ಅವರಿಗೆ ಉಚಿತ ಪ್ರವೇಶ ಇರುತ್ತೆ.
ಇನ್ನ ಈ ಕಡೆ ನಮ್ಮ ಎಡಭಾಗದಲ್ಲಿ ಈ ತರ ಒಂದು
ಸಣ್ಣ ಸಣ್ಣ ಬಿದಿರಿನ ಕುಕ್ಕೆಗಳಲ್ಲಿ ಈ ತರ ಒಂದು ಡಿಸೈನ್ ಮಾಡಿ ಹ್ಯಾಂಗಿಂಗ್ ತರ ಹಾಕಿದ್ದಾರೆ ಮರಗಳಿಗೆಲ್ಲ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅದ್ರ ಕೆಳಗಡೆ ಹೂವಿನ ಕುಂಡಗಳನ್ನೆಲ್ಲ ಇಟ್ಟು ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ.
ವೇಸ್ಟ್ ಪ್ರಾಡಕ್ಟ್ಸ್ ಗಳಿಂದನೂ ಇಲ್ಲಿ ಅಲಂಕಾರ ಮಾಡ್ಬೇಕು ಅಂತ ಈ ಸತಿ ಒಂದು ಕಾನ್ಸೆಪ್ಟ್ ನ ತಯಾರು ಮಾಡಿದ್ದಾರೆ. ಪ್ಲಾಸ್ಟಿಕ್ ಬಾಟಲ್ಸ್ ಗಳಾಗಿರ್ಬೋದು, ಟೈರ್ ಗಳಾಗಿರ್ಬೋದು, ಯೂಸ್ ಇಲ್ದಲೇ ಇರುವಂತ ಐಟಮ್ಸ್ಗಳು, ಪ್ಲಾಸ್ಟಿಕ್ ಆಗಿರ್ಲಿ, ಟೈರ್ ಆಗಿರ್ಲಿ, ಆ, ಎಲ್ಲ ಒಂದು ವಸ್ತುಗಳನ್ನ ತಗೊಂಡು ಒಂದು ಸುಂದರವಾಗಿ ಶೋ ಪೀಸ್ ನ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಈ ಟೈರ್ಗಳನ್ನ ಯೂಸ್ ಮಾಡ್ಕೊಂಡು ಒಂದು ಒಳ್ಳೆ ಶೋ ಪೀಸ್ ನ ರೆಡಿ ಮಾಡ್ತಾರೆ. ಇನ್ನು ಕೆಲಸಗಳು ಆ, ತಯಾರಿ ನಡೀತಾ ಇದೆ. ಇದು ಸೇವ್ ಅರ್ತ್ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಒಂದು ಪೇಂಟಿಂಗ್ ಮಾಡ್ತಾ ಇದೆ. ನಾವೀಗ ಸೀದಾ ಒಳಗಡೆ ಹೋದ್ರೆ ಏನೇನೆಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ಕೆಲವೊಂದು ತಯಾರಿಗಳು ಆ, ಆಗ್ತಾ ಇದೆ. ಆ, ಏಕೆಂದ್ರೆ ಹದಿನೇಳನೇ ತಾರೀಕಿಗೆ ಬೆಳಗ್ಗೆ ಆ, ಹನ್ನೊಂದು ಗಂಟೆಗೆ ಓಪನ್ ಇರುವಂತದ್ದು. ಹಂಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ
ಬಿದಿರಿನ ಬುಟ್ಟಿಗಳಿಗೆ ನೀಟಾಗಿ ಹೂಗಳನ್ನೆಲ್ಲ ಅಲಂಕರಿಸಿ ಆ, ಅದನ್ನ ಪ್ರದರ್ಶಿಸಿದ್ದಾರೆ.
ಆ, ಈ ಕಡೆ ಆ ಫೋಟೋ ಶೂಟ್ ಫೋಟೋ ಶೂಟ್ ಮಾಡಿಸ್ಕೊಳ್ಳೋರು ಅಂತವ್ರು ಇಲ್ಲಿ ಮಾಡ್ಕೊಳ್ಬೋದು. ಆ, ಅದಕ್ಕೆ ಒಂದು ಅರೇಂಜ್ಮೆಂಟ್ಸ್ ನ ಮಾಡ್ತಾ ಇದ್ದಾರೆ. ಸೂರ್ಯನ ಒಂದು ಆ, ಆಕೃತಿಯನ್ನ ಮಾಡಿ ಇಟ್ಟಿದ್ದಾರೆ ಫೋಟೋ ಶೂಟಿಗೆ ಆಗಿ. ಬಸವಣ್ಣನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ಕಡೆ ಹಾಸನಾಂಬ ದೇವಿ ದೇವಸ್ಥಾನವನ್ನ ಮಾಡ್ತಾ ಇದ್ದಾರೆ. ಗೋಪುರ ನಮ್ಮ ಈ ಸತಿ ಹಾಸನಾಂಬ ತಾಯಿ ದೇವಸ್ಥಾನವನ್ನ ಒಂದು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಆ, ಅದನ್ನ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಸನಾಂಬ ದೇವಸ್ಥಾನವನ್ನ ಎಷ್ಟು ಶ್ರಮ ವಹಿಸಿ ಮಾಡ್ಬೇಕಾಗತ್ತೆ ನೋಡಿ. ನಾವು ನಾಲ್ಕು ದಿನ ಒಂದು ಎಂಜಾಯ್ಮೆಂಟಿಗೋಸ್ಕರ ಪಾಪ ಅವ್ರು ಎಷ್ಟು ಅವರ ಒಂದು ಆ, ಜೀವವನ್ನೇ ಒತ್ತೆ ಇಟ್ಟು ಈ ತರ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಮೇಲೆಗಡೆ ಟಾಪ್ ಅಲ್ಲಿ ಕುತ್ಕೊಂಡು ಒಂದೊಂದೇ ಹೂವನ್ನ ಜೋಡಿಸ್ಕೊಂಡು ಬರ್ಬೇಕು. ಆ, ಎಷ್ಟು ಶ್ರಮ ವಹಿಸಿ ಮಾಡ್ತಾರೆ ನೋಡ್ತಾ ಇದ್ದೀರಾ. ಇದು ದೇವಸ್ಥಾನದ ಮುಂಭಾಗದಲ್ಲೇ ಇರುವಂತ ಒಂದು ಗರುಡಗಂಬವನ್ನ ಮಾಡ್ಲಾಗ್ತಾ ಇದೆ. ನಾಳೆ ಆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಈ ಒಂದು ಫಲಪುಷ್ಪ ಪ್ರದರ್ಶನ ಉದ್ಘಾಟನಾ ಸಮಾರಂಭ ಇದೆ. ಆ ಅಷ್ಟರಲ್ಲಿ ಇದಿಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಬೇಕು. ಇನ್ನು ಮುಂದೆ ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಸ್ಟಾಲ್ಗಳೆಲ್ಲ ಸಿಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಏನೇನೆಲ್ಲ ತಯಾರಿಗಳು ನಡೀತಾ ಇದೆ ಅಂತ ಹೇಳಿ. ತುಂಬಾ ವಿಜೃಂಭಣೆಯಿಂದ ಈ ಒಂದು ಫಲಪುಷ್ಪ ಪ್ರದರ್ಶನ ಪಾರ್ಕ್ನಲ್ಲಿ ನಡೆಯುತ್ತೆ. ಇಲ್ಲಿ ಒಂದು ಶಿವಲಿಂಗವನ್ನ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಸ್ಟಾಲ್ಗಳನ್ನೆಲ್ಲ ನಿರ್ಮಿಸಿದ್ದಾರೆ. ಆ ಈ ಸಲ ಫಲಪುಷ್ಪ ಪ್ರದರ್ಶನದಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಪ್ರತಿಯೊಂದು ಮಾಹಿತಿನೂ ನಮಗೆ ಸಿಗ್ತಾ ಹೋಗುತ್ತೆ. ಆ ತೆಂಗು ಬೆಳೆ ಆಗಿರ್ಬೋದು ಅಥವಾ ಜೇನು ಸಾಕಾಣಿಕೆ ಇರ್ಬೋದು, ಅಥವಾ ರೇಷ್ಮೆ ಸಾಕಾಣಿಕೆ, ಪ್ರತಿಯೊಂದರ ಒಂದು ಮಾಹಿತಿಯನ್ನ ಇವರು ನಮಗೆ ನೀಡ್ತಾರೆ. ಸೊ ಆದಷ್ಟು ಎಲ್ಲರೂ ಇದನ್ನ ಉಪಯೋಗ ಪಡ್ಕೊಳ್ಳಿ. ಆ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ನಾಲ್ಕು ದಿನ ನಡೀತಾ ಇದೆ. ಈ ನಾಲ್ಕು ದಿನನೂ ಯೂಸ್ ಮಾಡ್ಕೊಳ್ಳಿ, ಪ್ರತಿಯೊಬ್ರು ಬಂದು ವೀಕ್ಷಿಸಿ, ಹಾಗೇನೆ ನಿಮ್ಗೆ ಏನೇನು ಮಾಹಿತಿಗಳು ಬೇಕು ಅದನ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಂತಾ ಇದೀವಿ. ಇನ್ನ ಈ ಕಡೆ ಬಂದ್ರೆ ಇಲ್ಲಿ ಆ ಶ್ರೀ ಶಕ್ತಿ ಅವರಿಗೆ ಒಂದು ಸ್ಟಾಲ್ಗಳನ್ನ ನಿರ್ಮಿಸಿದ್ದಾರೆ. ಇಲ್ಲಿ ಆ ಅವರು ಮಾಡುವಂತ ಒಂದು ಉಪ್ಪಿನಕಾಯಿ ಇರ್ಬೋದು ಅಥವಾ ಒಂದು ಆ ಸೀರೆ ವ್ಯಾಪಾರ, ಪ್ರತಿಯೊಂದ್ರ ಬಗ್ಗೆನೂ ಆ ಇಲ್ಲಿ ಒಂದು ಸ್ಟಾಲ್ ನ ಹಾಕಿದ್ದಾರೆ. ಆ ಅವರು ಅದನ್ನ ಯೂಸ್ ಮಾಡ್ಕೊಳ್ಬಹುದು ಬಂದು. ಇನ್ನ ಮುಂದೆ ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಆ ಫುಡ್ ಕೌಂಟರ್ಸ್ ಗಳನ್ನು ಮಾಡಿದ್ದಾರೆ ತುಂಬಾ ಚಂದವಾಗಿ. ಫುಡ್ ಕೌಂಟರ್ಸ್ ಇದೆ. ಹಾಗೆ ಆ ಈ ಕಡೆ ಬಲಭಾಗದಲ್ಲಿ ಸಣ್ಣ ಮಕ್ಕಳಿಗೆ ಆ, ಆಟ ಆಡ್ಲಿಕ್ಕೆ ಆ, ಜೋಗಾಲಿ ಪ್ರತಿಯೊಂದನ್ನು ಆ, ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಪೂರ್ತಿ park ಅನ್ನ ಚಂದವಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಆ ಎಲ್ಲೂ ನಮಗೆ ಬೋರ್ ಅನ್ಸಲ್ಲ. ಆ ಎಲ್ಲೂ ನೋಡಿದ್ರು ಸುಂದರವಾಗಿರುವಂತ ಹೂಗಳು, ಹಾಗೇನೆ ಕುತೂಹಲ ಮೂಡಿಸುವಂತ ಗಿಡ ಮರಗಳು ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಮಕ್ಕಳಿಗೆ ಆಡ್ಲಿಕ್ಕೆ ಅಂತ ಆ ತುಂಬಾ ಚೆನ್ನಾಗಿ ಆಟಿಕೆಗಳನ್ನೆಲ್ಲ ತಂದು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚಂದ ಚಂದದ ಹೂವು. ಇಲ್ಲಿ ನಮಗೆ ಆ ಗಿಡಗಳ ಮಾರಾಟನೂ ಸಹ ಇರತ್ತೆ. ಆ, ನಾವು ಯಾ ಯಾವ್ದು ಗಿಡ ಬೇಕಾದ್ರೂ ತಗೊಂಡ್ ಹೋಗ್ಬೋದು, ದುಡ್ಡು ಕೊಟ್ಬಿಟ್ಟು ಆ, ತಗೊಂಡ್ ಹೋಗ್ಬೇಕಾಗತ್ತೆ. ಸೊ ಇನ್ನ ಮುಂದೆ ಈ ಕಡೆ ಇರೋದೆಲ್ಲ ಫುಡ್ ಸ್ಟಾಲ್ಗಳು. ಫುಡ್ ಸ್ಟಾಲ್ಗಳು ಈ ಸತಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಫುಡ್ ಸ್ಟಾಲ್ಗಳು. ಹಾಗೇನೆ ವೇಸ್ಟ್ಗಳನ್ನೆಲ್ಲ ಹಾಕ್ಲಿಕ್ಕೆ ಡಸ್ಟ್ಬಿನ್ಗಳು ಪ್ರತಿಯೊಂದನ್ನು ಎಲ್ಲದನ್ನು ಅರೇಂಜ್ ಮಾಡಿ ಇದ್ದಾರೆ. ನಾನು ನಾಳೆ ನೋಡ್ಬೇಕು ಯಾವ ರೀತಿ ಆ, ಜನ ರೆಸ್ಪಾನ್ಸ್ ಮಾಡ್ತಾರೆ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಅಂತ. ಇನ್ನು ಆ ಕಡೆ ಸೈಡ್ ಹೋಗ್ತಾ ಇದ್ರೆ ನಾವು ನರ್ಸರಿ ಕಾಣ್ಲಿಕ್ಕೆ ಸಿಗುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನ ದುಡ್ಡು ಕೊಟ್ಟು ಆ, ಗಿಡಗಳನ್ನ ಪರ್ಚೇಸ್ ಮಾಡ್ಬೋದು.
ಸರ್ಕಾರಿ ಸಂಸ್ಥೆಗಳು ಹಾಗೆ ಖಾಸಗಿ ಸಂಘ ಸಂಸ್ಥೆಗಳು ತಾಂತ್ರಿಕ ಮತ್ತು ಮಾರಾಟ ಮಳಿಗೆಗಳನ್ನ ಇಲ್ಲಿ ತೆರೆದಿದ್ದಾರೆ. ರೈತರಿಗೆ ಹಾಗೂ ಮತ್ತೆ ಸಾರ್ವಜನಿಕರಿಗೆ ಒಂದೇ ಕಡೆ ಮಾಹಿತಿನ ಸಿಗ್ಲಿ ಅಂತ ಹೇಳಿ.
ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಆಡ್ಲಿಕ್ಕೆ ಆ, ಇಲ್ಲಿ ಆಟಿಕೆಗಳನ್ನೆಲ್ಲ ಆ, ನಿರ್ಮಿಸಿದ್ದಾರೆ. ಎಲ್ಲ ಫುಡ್ ಸ್ಟಾಲ್ ಫುಡ್ ಸ್ಟಾಲ್ ಇದೆಲ್ಲ ಪೂರ್ತಿ. ಆಲ್ರೆಡಿ ಕೆಲವೊಂದು ಫುಡ್ ಸ್ಟಾಲ್ಗಳೆಲ್ಲ ಬಂದು ಅವರು ಇದ್ ಮಾಡಿದ್ದಾರೆ. ಇಲ್ಲಿ ಶೌಚಾಲಯದ್ದು ಶೌಚಾಲಯನೂ ಸಹ ಇದೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಕುಮಾರ್ ಅಂತ.
ಹಾ, ನೀವು ಇಲ್ಲಿ ಏನ್ ಸ್ಟಾಲ್ ಇಟ್ಟಿರೋದು ಸರ್ ಈಗ?
ನಾವು ಹಪ್ಪಳ, ಬಜ್ಜಿ, ಟ್ವಿಸ್ಟರ್.
ಹ್ಮ್. ಪ್ರತಿ ವರ್ಷನೂ ಇಡ್ತೀರಾ ಸರ್ ಇಲ್ಲಿ?
ಇಲ್ಲ ಮೇಡಮ್, ಈ ವರ್ಷ ಬಂದಿದ್ದೀವಿ, ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ.
ಇದೇ ಫಸ್ಟ್ ಇಯರ್ ನೀವು ಇಡ್ತೀರಾ? ಹೌದು.
ಏನಿಲ್ಲ, ಎಲ್ಲ ವ್ಯವಸ್ಥೆ ಇದೆ, ಮಾಡಿದ್ದಾರೆ.
ಹ್ಮ್. ನೀರಿನ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ ಅಲ್ಲ ಸರ್?
ಹಾಂ, ನೀರಿನ ವ್ಯವಸ್ಥೆ ಎಲ್ಲ ಇದೆ, ನೀರಿನ ವ್ಯವಸ್ಥೆ ಇದೆ.
ಎಲ್ಲ ಇದೆ. ಸರಿ, thank you sir.
Thank you.
ನಾಲ್ಕು ದಿನ ಮಕ್ಕಳು ಅವರು ಒಂದು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇರ್ಬೋದು ಅಥವಾ ಸಂಗೀತ, ಆ, ಪ್ರತಿಯೊಂದನ್ನು ಪ್ರೋಗ್ರಾಮ್ಗಳನ್ನ ಇಲ್ಲಿ ಆರ್ಗನೈಸ್ ಮಾಡಿರ್ತಾರೆ. ಸೊ ಶಾಲಾ ಮಕ್ಕಳಿಗೆ ಇಲ್ಲಿ ಆದ್ಯತೆ ನೀಡಿದ್ದಾರೆ. ಇಲ್ಲಿ ಮಕ್ಕಳು ಬಂದು ನೃತ್ಯ ಪ್ರದರ್ಶನ, ಸಂಗೀತ ಪ್ರದರ್ಶನ ಈ ತರ ಒಂದನ್ನ ಮಾಡ್ಬೋದು. ಇಲ್ಲಿ ಸ್ಟೇಜ್ ಇದೆ, ಈ ಕಡೆ ಜನಗಳು ಕೂತಿ ವೀಕ್ಷಿಸ್ಬೋದು.
ನಾಲ್ಕು ದಿನ ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಿರ್ತಾರೆ.
ಇದು ಬ್ರಿಡ್ಜ್, ಬ್ರಿಡ್ಜಿಗೆ ಎಷ್ಟು ಚಂದವಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಕಡೆ ಈ ಕಡೆ ಎಲ್ಲ ಹೂವಿನ ಕುಂಡಗಳನ್ನೆಲ್ಲ ಇಟ್ಟಿದ್ದಾರೆ, ಚೆನ್ನಾಗಿ ಅರೇಂಜ್ ಮಾಡ್ತಾ ಇದ್ದಾರೆ.
ಮಿಸ್ ಮಾಡ್ದಂಗೆ ಮಕ್ಕಳನ್ನ ಕರ್ಕೊಂಡು ನೀವು ಬನ್ನಿ.